ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ಲರಿ, ಆರು ದಿನಗಳಲ್ಲಿ ಐದು ದಿವಸ ಭಾರತಕ್ಕೆ ದುಡ್ಡು ಕೊಟ್ಟಿರೋ ವಿಚಾರವನ್ನೇ ಪದೇ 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 ಮಾತಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್, ಅಮೇರಿಕೆಯ ರಾಷ್ಟ್ರಾಧ್ಯಕ್ಷ. ಇಷ್ಟು ಸಲ ನಮಗೆ ಸ್ಪಷ್ಟೀಕರಣವನ್ನು ಕೊಡಬೇಕಾ, ಇಷ್ಟು ಸಲ ಅದನ್ನು ಪ್ರಸ್ತಾಪ ಮಾಡಬೇಕಾ? ದಯವಿಟ್ಟು ನೀವೇ ನನಗೆ ಹೇಳಿ. ಮೊದಲೇ ಬಾರಿ ಹೇಳಿದಾಗ ಇವರೆಲ್ಲ ಏನಂದ್ರು, ಇಲ್ಲ ಇದೆಲ್ಲ ಸುಳ್ಳು, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ, ಆ ರೀತಿ ಯಾವುದೇ ದುಡ್ಡು ಭಾರತ ದೇಶಕ್ಕೆ ಬಂದೇ ಇಲ್ಲ, ಏನೋ ಬಾಯಿ ತಪ್ಪಿ ಹೇಳಿಬಿಟ್ಟಿದ್ದಾರೆ ಅಂತ ಇವರೆಲ್ಲ ಮಾತಾಡಿದರು. ಹೇಳಿದ್ದು ಎಲಾನ್ ಮಸ್ಕು, ಡಿ ಒ ಜಿ ಅನ್ನುವಂಥ ಒಂದು ಇಲಾಖೆಯಿಂದ ಮಾಡಿದ್ದದು, ಡಿವಾ ಡಿಪಾರ್ಟ್ಮೆಂಟ್ ಆಫ್ ಗೌರ್ಮೆಂಟ್ ಎಫಿಷಿಯನ್ಸಿ ಅಂತ ಅದೊಂದು ಖಾತೆಯನ್ನು ಮಾಡಿದ್ದಾರೆ. ಈಗ ಮಿತವ್ಯಯ ಮಾಡಲಿಕ್ಕೋಸ್ಕರ ಮತ್ತು ಸರಿಯಾಗಿ ನಿರ್ವಹಣೆ ಮಾಡಲಿ ಇಲಾಖೆಗಳು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥ, ಎಫಿಷಿಯೆಂಟಾಗಿ ಕೆಲಸ ಮಾಡಲಿ ಅಂತ. ಎಲಾನ್ ಮಸ್ಕಿಗೂ ಭಾರತಕ್ಕೆ ಏನು ದ್ವೇಷ ಇದೆ ರೀ? ಆತ ಇರೋ ವಿಷಯ ಹೇಳ್ತಾರೆ, ಈ ರೀತಿ ದುಡ್ಡನ್ನು ಕಡಿತಗೊಳಿಸ್ತಾ ಇದ್ದೀವಿ, ಇಷ್ಟು ಕೊಡ್ತಾ ಬಂದಿದ್ರು, ಈ ಸಲ ಇನ್ನು ಮುಂದೆ ನಾವು ಅದನ್ನ ಕೊಡೋದಿಲ್ಲ, ನಮ್ಮ ತೆರಿಗೆದಾರರ ದುಡ್ಡನ್ನು ಭಾರತ ದೇಶದ ಚುನಾವಣೆಗೆ ನಾವ್ಯಾಕೆ ಕೊಡಬೇಕು ಅಂತ ಹೇಳಿದರು. ಮಾರನೇ ದಿವಸ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ ಹೇಳಿದಾಗ ನೀವೇನಾದ್ರೂ ಇಲ್ಲ, ದಿಲ್ಲಿ ಢಾಕಾ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು, ಬಾಂಗ್ಲಾದೇಶಕ್ಕೆ ಭಾರತ ಅಂತ ಹೇಳಿದರೆ ಭಾರತ ಭಾರತ ದೇಶಕ್ಕೆ ಬಾಂಗ್ಲಾ ಅನ್ಕೊಂಡಿದ್ದಾರೆ, ಅದಕ್ಕೆ ಬಾಂಗ್ಲಾಗ ಕೊಟ್ಟಿರೋ ದುಡ್ಡನ್ನು ಭಾರತ ದೇಶ ಅಂತ ತಿಳ್ಕೊಂಡು ಕನ್ಫ್ಯೂಸ್ ಮಾಡಿದ್ದಾರೆ, ಅವ್ರಿಗೆ ಕನ್ಫ್ಯೂಸ್ ಆಗಿದೆ. ನೋಡಿ, ಒಬ್ಬ ಅಮೇರಿಕೆ ಅಂತ ಅಮೇರಿಕೆಯ ರಾಷ್ಟ್ರಪತಿ ಮಾತನಾಡುವಾಗ ಬಾಯಿಗೆ ಬಂದ ಹಾಗೆ ಮಾತಾಡಿ ಬಾಯಿ ತಪ್ಪಿನಿಂದ ಮಾತನಾಡಿದ್ದೀನಿ ಅಂತ ಹೇಳಕ್ ಸಾಧ್ಯನಾ? ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಸಬ್ಸ್ಕ್ರೈಬರು ನಾನು ಒಂದೇ ಒಂದು ಸಣ್ಣ ತಪ್ಪು, ಅತಿ ಸಣ್ಣದಾದಂಥ ಲೋಪ ಮಾಡಿದರೆ ಕೆಳ ಕಮೆಂಟ್ ಬಾಕ್ಸಲ್ಲಿ ನೋಡಿದ್ರೆ ನನಗೆ ನಾಚಿಕೆ ಆಗತ್ತೆ ಅವತ್ತು ನೋಡಲಿಕ್ಕೆ. ಆ ರೀತಿ ಕ್ಯಾಕರಿಸಿ ಜನ ಉಗಿದಿರ್ತಾರೆ, ಏನ್ರಿ ಸರಿಯಾಗಿ ಹೇಳಕ್ಕೆ ಬರಲ್ವಾ ನಿಮಗೆ ಅಂತಾರೆ. ಹಾಗಿದ್ದಾಗ ನೋಡಿ, ಮೊನ್ನೆ ಒಂದು ಸಣ್ಣ ಒಂದು ಮಿಸ್ಟೇಕ್ ಹೇಗಿರುತ್ತೆ ಅಂತಂದರೆ, ಜಗತ್ ಪ್ರಕಾಶ್ ನಡ್ಡಾ ಆತನ ಹೆಸರು, ನನಗೇನು ಗೊತ್ತಿರಲ್ವ ಹೆಸರು, ನಡ್ಡಾ ಅನ್ಲಿಕ್ಕೆ ಹೋಗಿ ಮಾತಿನ ಹೊರ ಓಘದಲ್ಲಿ ಚಡ್ಡ ಅಂದ್ಬಿಟ್ಟೆ, ನಡ್ಡಾ ಇದ್ದದ್ದನ್ನು ಚಡ್ಡ ಅಂದೆ. ಕೆಳಗೊಂದು ಮೂವತ್ತು ಮೂವತ್ತೈದು ಜನ ಸರಿಯಾಗಿ ಮಾತಾಡೋದು ಕಲೀರಿ ನೀವು ಅಂತ ಹೇಳಿದಾರೆ, ಪಾ ಪಾಠ ಹೇಳಿದ. ಅವ್ರದ್ದೇನು ತಪ್ಪಿಲ್ಲ. ಅಂದರೆ ನಮಗೆ ನಾವು ಅಷ್ಟು ಉತ್ತರದಾಯಿ ಆಗಿರ್ತೀವಿ ಯಾವುದೇ ಒಂದು ವಿಷಯವನ್ನು ಮಾತಾಡುವಾಗ. ನಾವೇ ಹಂಗಿದ್ದಾಗ ಇನ್ನು ಡೊನಾಲ್ಡ್ ಟ್ರಂಪ್ನ ಸ್ಥಿತಿ ಹೇಗಿರುತ್ತೆ ಆಲೋಚನೆ ಮಾಡಿ. ಜಗತ್ತು ಆತನ ಒಂದು ಶಬ್ದಕ್ಕೂ ಅರ್ಥವನ್ನು ಕಲ್ಪಿಸುತ್ತದೆ. ಏಕೆಂದರೆ ಆತ ಅಮೇರಿಕೆ ಅನ್ನುವಂಥ ಹಿರಿಯಣ್ಣ ದೊಡ್ಡಣ್ಣ ಆಗಿರುವಂಥ ಅಮೇರಿಕೆಯ ರಾಷ್ಟ್ರಪತಿ. ಆತ ಮಾತನಾಡುವಾಗ ಯೋಚಿಸಿ, ಅವಲೋಕಿಸಿ, ವಿವೇಚಿಸಿ ಮಾತನಾಡಬೇಕು. ಮಾರನೇ ದಿವಸ ಮತ್ತೆ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್, ಇಲ್ಲ ಇಲ್ಲ, ಇಪ್ಪತ್ತೊಂಬತ್ತು ಮಿಲಿಯನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದೀರಾ ಕೊಟ್ಟಿದ್ದಾರೆ ಡೊನಾಲ್ಡ್ ಇವರು ಜೋ ಬೈಡನ್ ಅವರು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಭಾರತಕ್ಕೆ ಕೊಟ್ಟಿದ್ದಾರೆ. ಅದು ನರೇಂದ್ರ ಮೋದಿಯವರ ಬದಲಾಗಿ ಬೇರೆಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕಾಗಿ, ಚುನಾವಣೆಯ ಮೇಲೆ ಪ್ರಭಾವ ಬೀರಲಿಕ್ಕಾಗಿ ಕೊಟ್ಟಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದರು. ನರೇಂದ್ರ ಮೋದಿಯ ಬದಲಾಗಿ ಬೇರೆಯವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರು. ನಾನು ಹೇಳಿದ್ದಲ್ಲ, ಡೊನಾಲ್ಡ್ ಟ್ರಂಪ್ ಹೇಳಿದ್ದು. ಆಯಿತು, ಅದಾದ ಮೇಲೆ ಮಾರನೇ ದಿವಸ ಇಲ್ಲ, ಅವರು ಸುಮ್ಮನೆ ಕನ್ಫ್ಯೂಸ್ ಮಾಡ್ಕೊಂಡು ಅದಾದ ಮಾರನೇ ದಿವಸ ಹೇಳಿದ್ರು. ಮಾರನೇ ದಿವಸ ಇದ್ರ ಕುರಿತಾಗಿ ನಾನು ಲೆಕ್ಕವನ್ನು ಕೊಡುತ್ತೇನೆ, ಅಂದರೆ ಯಾರ್ಯಾರಿಗೆ ದುಡ್ಡು ಹೋಗಿದೆ ಅನ್ನುವಂಥ ಮಾಹಿತಿಯನ್ನು ನಾವು ಪ್ರಧಾನಮಂತ್ರಿ NarendraModi ಜೊತೆ ಹಂಚ್ಕೋತೀವಿ. ಈ ಮಧ್ಯೆ ಇಂಡಿಯನ್ ಎಕ್ಸ್ಪ್ರೆಸ್ ಏನು ಮಾಡ್ತೀವಿ, ಒಂದು ವರದಿಯನ್ನು ಪಬ್ಲಿಷ್ ಮಾಡ್ತೀವಿ, ಇದು ಸುಳ್ಳು, ಈ ರೀತಿ ಹೇಳಿದ್ದು, ಇದರಲ್ಲಿ ಏನೂ ತಥ್ಯ ಇಲ್ಲ ಅಂತೇಳಿ. ಜನ ಡೊನಾಲ್ಡ್ ಟ್ರಂಪ್ ಹೇಳಿದ್ದನ್ನು, ElonMusk ಹೇಳಿದ್ದನ್ನು ಎಡಚರು ಒಪ್ಕೊಳ್ಳ ಒಪ್ಕೊಳ್ಳಿಲ್ಲ, ಅದು ಸತ್ಯ ಅಲ್ವಂತೆ. ಇಂಡಿಯನ್ ಎಕ್ಸ್ಪ್ರೆಸ್ ಹೇಳಿದ್ ನಿಜ ಅಂತೆ, ರಾಜದೀಪ್ ಸರ್ದೇಸಾಯಿ ಹೇಳಿದ್ ನಿಜ ಅಂತೆ, ಬರ್ಖಾದತ್ ಹೇಳಿದ್ ನಿಜ ಅಂತೆ. ಹೆಂಗಿದೆ ಸ್ವಾಮಿ ಇದು ಲೆಕ್ಕ? ಈಗ ಮತ್ತೆ ಇವತ್ತು ಇನ್ನೊಂದು ಮಾತು ಹೇಳಿದ್ದಾರೆ, ನಮ್ಮ ಮೇಲೆ ಎರಡು ನೂರು ಪರ್ಸೆಂಟ್ ಟ್ಯಾಕ್ಸ್ ಹೇರುವಂಥ ಭಾರತ ದೇಶಕ್ಕೆ ನಾವ್ಯಾಕೆ ಚುನಾವಣೆಯ ಸುಧಾರಣೆ ಅಂತೇಳಿ ಅವ್ರಿಗೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡಬೇಕು, ಇಪ್ಪತ್ತೊಂದು ಮಿಲಿಯನ್ ದುಡ್ಡು ಕೊಡಬೇಕ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾವುದೇ ರಾಷ್ಟ್ರಪತಿ ಕೇಳಬಹುದಾದ, ರಾಷ್ಟ್ರಾಧ್ಯಕ್ಷ ಕೇಳಬೇಕಾದಂಥ ಮಾತು. ಆ ದೇಶದ ಸಂಪನ್ಮೂಲ ಅಲ್ಲಿಯ ತೆರಿಗೆದಾರರಿಂದ ಬರ್ತದದು. ಹಾಗೆ ಬಂದಂಥ ದುಡ್ಡನ್ನು ಬೇರೆ ದೇಶದ ಉದ್ಧಾರಕ್ಕೆ ಅವ್ರು ಕೊಡಬೇಕಾದಾಗ ಯೋಚನೆ ಮಾಡಬೇಕಾದಂಥ ಪ್ರದೇ ಪ್ರಶ್ನೆ. ಅಷ್ಟಲ್ಲದೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಏನಂತ, ನಾವಿನ್ನೂ ಬ್ಯಾಲೆಟ್ ಪೇಪರಲ್ಲಿದ್ದೀವಿ, ಅವ್ರು ಸುಧಾರಣೆಯಾಗಿ ಮುಂದೆ ಹೊರಟೋಗಾಗಿದೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನಲ್ಲಿದ್ದಾರೆ, ಅವ್ರಿಗೆ ಸುಧಾರಣೆಗೆ ದುಡ್ಡು ಅಂದ್ರೆ ಏನಾದರೂ ಅರ್ಥ ಇದೆಯಾ ಅಂತ ಹೇಳಿದ್ದಾರೆ. ಈಗೇನಂತ ಹೇಳ್ತೀರಿ ಅಂದರೆ, ಇದಕ್ಕಿಂತ ಮಜಾ ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಗೆ. ಅದೇನು, ಇದು ಬಂದ ತಕ್ಷಣ ಎಲ್ಲರೂ ಹೇಳಿದೇನು, ನರೇಂದ್ರ ಮೋದಿಗೆ ದುಡ್ಡು ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್ ಅಂತ ಹೇಳಿದರು. ಹಾಗಾದರೆ ನರೇಂದ್ರ ಮೋದಿಗೆ ದುಡ್ಡು ಕೊಟ್ಟಿದ್ದೇ ಆದರೆ ಇದರ ಲೆಕ್ಕ ಕೊಡುತ್ತೇನೆ ಅಂತ ಯಾಕೆ ಹೇಳಿದ್ರು ಅವರು ಡೊನಾಲ್ಡ್ ಟ್ರಂಪ್ ಅವರು? ಈಗ ನನಗೆ ನೀವು ದುಡ್ಡು ಕೊಡ್ತೀರಿ, ನೀವು ದುಡ್ಡು ಕೊಟ್ಟ ಮೇಲೆ ಮತ್ತೆ ನನಗೆ ಇದು ಕೊಟ್ಟವರು ನೀವು ಮತ್ತೆ ನನಗೆ ಲೆಕ್ಕ ಕೊಡ್ತೀನಿ ಅಂದರೆ ಏನರ್ಥ? ನಾನೇ ದುಡ್ಡು ತಗೊಂಡು ನನಗೆ ದುಡ್ಡು ಕೊಟ್ಟದ್ರ ಲೆಕ್ಕ ಕೊಡ್ತೀನಿ ಅಂದರೆ ಏನರ್ಥ? ದುಡ್ಡೇ ತೊಗೊಂಡ್ಬಿಟ್ಟಿದ್ದೀನಿ, ಮತ್ತೆ ಅದರ ಲೆಕ್ಕ ಕೊಡೋದೆಲ್ಲಿ ಬರ್ತದೆ? ಅಂದರೆ ಅದನ್ನು ಮಿಸ್ಇಂಟರ್ಪ್ರಿಟೇಷನ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಕಳೆದ ಏಳು ದಿವಸ ನಡೆದು. ಇನ್ನೊಂದು ಮಜಾ ವಿಷಯ ಹೇಳ್ತೇನೆ ಅಂದೆ, ಏನಪ್ಪ ಅಂದರೆ, ಇದಕ್ಕೆ ರಿಯಾಕ್ಟ್ ಮಾಡಿದವರು, ಪ್ರತಿಕ್ರಿಯೆ ಮಾಡಿದವರು ಅವರು ತಕ್ಷಣದಲ್ಲಿ ಕಾಂಗ್ರೆಸ್ ರಿಯಾಕ್ಟ್ ಮಾಡುತ್ತೆ. ಇಲ್ಲ ಇಲ್ಲ, NarendraModi ಅವರು ಕೊಟ್ಟಿದ್ದಾರಂತೆ, ಅದು ಲೆಕ್ಕ ಕೊಡಬೇಕು. ಅಲ್ಲ ಸ್ವಾಮಿ, ಡೊನಾಲ್ಡ್ ಟ್ರಂಪು ಅಧಿಕಾರಕ್ಕೆ ಬಂದದ್ದೇ ಮೊನ್ನೆ. ನಾನು ನನ್ನ ಮಿತ್ರ ನರೇಂದ್ರ ಮೋದಿಗೆ ಕೊಟ್ಟಿದ್ದೇನೆಂದರೆ ಈತ ಕೊಡ್ಲಿಕ್ಕೆ ಅಧಿಕಾರಕ್ಕೆ ಬಂದಿದ್ದೆ, ಈಗ ಎಲ್ಲಿ ಹಿಂಗೆ ಕೊಡ್ತಾನೆ, ಈಗ ಯಾವ ಚುನಾವಣೆ ಇದೆ?
ಡೀಲ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಯಾವಾಗಿದ್ದಂಥ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿ ಇದ್ದದ್ದು ಮನಮೋಹನ್ ಸಿಂಗು, ಅವರಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಗೆ ಹೆಂಗೆ ಕೊಡ್ಲಿಕ್ಕಾಗತ್ತೆ? ಅರ್ಥ ಇದೆಯಾ ಇದಕ್ಕೆ? ಅಂದರೆ ವಿಷಯವನ್ನು ಹೇಗಾದರೂ ಮಾಡಿ ತಳ್ಳಿ ಹಾಕಬೇಕು ಅಂತ. ಈಗ ನೋಡಿ, ಇದಕ್ಕೆ ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಉತ್ತರ ಕೊಡ್ತಾ ಇದೆ. ಅಖಿಲೇಶ್ ಯಾದವ್ ಯಾಕೆ ಇದ್ರ ಬಗ್ಗೆ ಮಾತಾಡಲ್ಲ? ಯಾಕೆಂದ್ರೆ ಆತನಿಗೆ ಸಂಬಂಧ ಇರಲಾರ್ದಂಥ ವಿಚಾರ. ಯಾಕೆ ಅವ್ರು ದುಡ್ಡು ತೊಗೊಂಡಿಲ್ಲ? ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಯಾಕೆ ಮಾತಾಡ್ತಾ ಇಲ್ಲ? ಅವ್ರಿಗೆ ಸಂಬಂಧ ಇರಲಾರ್ದ ವಿಚಾರ, ಅವ್ರು ದುಡ್ಡು ಇಸ್ಕೊಂಡಿಲ್ಲ. ದುಡ್ಡು ಇಸ್ಕೊಂಡಿದ್ದು ಕಾಂಗ್ರೆಸ್ಸು ಅಂತ ಕಾಂಗ್ರೆಸ್ಸೇ ಒಪ್ಕೋತಾ ಇದೆ. ಕಳ್ಳನ ಜೀವ ಹುಳ್ಳುಳಿಗೆ ಅಂತ ನಮ್ಮಲ್ಲಿ ಒಂದು ಮಾತಿದೆಯಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ದ ಅಂತಾರಲ್ಲ, ಆ ರೀತಿ ಕಾಂಗ್ರೆಸ್ಸು ಕಳೆದ ಐದು ದಿವಸದಿಂದ ತಳಮಳವನ್ನು ಅನುಭವಿಸ್ತಾ ಇದೆ, ಒದ್ದಾಡ್ತಾ ಇದೆ. ಯಾವ ರೀತಿಯ ಸಂದಿಗ್ಧತೆಗೆ ಸಿಲುಕಿದೆ ಅಂತಂದರೆ, ಇವ್ರೇನಾದರೂ ಲೆಕ್ಕ ಬಿಡುಗಡೆ ಮಾಡಿಬಿಟ್ರೆ ನಮ್ಮ ಪರಿಸ್ಥಿತಿ ಏನು ಮುಂಚೆ ಮುಂದೆ ಅನ್ನೋದು ಭಾಳ ದೊಡ್ಡದಾದಂಥ ಸಮಸ್ಯೆಯಾಗಿ ಕೂತಿದೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅದಕ್ಕೆ ಹೇಗಾದರೂ ಮಾಡಿ ಇದನ್ನು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಬದಲಾವಣೆ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದಂತೂ ದಿಟ್ಟ, ಇನ್ನೊಂದು ತಿಂಗಳಲ್ಲಿ ಇದರ ವರದಿ ಬರುವುದಂತೂ ನೂರಕ್ಕೆ ನೂರು ಸ್ಪಷ್ಟ. ಏಕೆಂದರೆ ಹೇಳಿರೋದು ಅಲ್ಲಿಯ ರಾಷ್ಟ್ರಾಧ್ಯಕ್ಷ, ಅದರ ಮಾಹಿತಿಯನ್ನು ಪಡೀಲಿಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ ಸನ್ನದ್ಧವಾಗಿ ಕೂತಿದೆ. ಏನು ಬರುತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.